chaitra ಅವರು ಬಿಗ್ ಬಾಸ್ ಅಲ್ಲಿ 105ಕ್ಕೂ ದಿನಗಳ ಕಾಲ ಇದ್ದು ಈಗಾಗಲೇ ಬಿಗ್ ಬಾಸ್ನಿಂದ ಹೊರಬಿದ್ದಿದ್ದಾರೆ. ಆಚೆ ಬಂದ ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಲುವ ಸಾಧ್ಯತೆ ಇದೆ ಎಂದು ಅವರು ಮಾತನಾಡಿದ್ದಾರೆ. ಹೌದು ಫ್ರೆಂಡ್ಸ್, ಬಿಗ್ ಬಾಸ್ ಮನೆಯಿಂದ ಬರುತ್ತಲೇ ಮಾತನಾಡಿದ chaitra ಅವರು ಈ ಸರಿ ಭವ್ಯ ಮತ್ತು ಗೌತಮಿ ಫೈನಲ್ಗೆ ಬರ್ತಾರೆ ಅಂತ ಹೇಳಿದ್ದಾರೆ. ಹನುಮಂತ ಹಾಗೂ ತ್ರಿವಿಕ್ರಮ್ ರವರು ಸುದೀಪ್ ಸರ್ ಅವರ ಅಕ್ಕಪಕ್ಕ ಇರ್ತಾರೆ, ಆದರೆ ನಂಗೆ ಅದರಲ್ಲಿ ತ್ರಿವಿಕ್ರಮೇ ಗೆಲ್ಲಬೇಕು ಅಂತ ಅವರು ಹೇಳಿದ್ದಾರೆ. ಯಾಕಂದ್ರೆ ಅವರು ಸಾಕಷ್ಟು ಶ್ರಮ ಹಾಕಿ ಆಡಿದ್ದಾರೆ, ಸಾಕಷ್ಟು ತ್ಯಾಗಗಳನ್ನ ಮಾಡಿದ್ದಾರೆ, ಸಾಕಷ್ಟು ಸವಾಲುಗಳನ್ನ ಎದುರಿಸಿದ್ದಾರೆ ಅಂತ ಅವರು ಮಾಧ್ಯಮದ ಮುಂದೆ ಹೇಳಿಕೊಂಡಿದ್ದಾರೆ. ಈ ಹೇಳಿಕೆಯಿಂದ ಎಲ್ಲ ಹನುಮಂತನವರ ಅಭಿಮಾನಿಗಳಿಗೆ ಇದೊಂದು ತಲೆನೋವು ಉಂಟಾಗಿ ಪರಿಣಮಿಸಿದೆ ಎಂದರೆ ತಪ್ಪಾಗಲಾರದು. ಯಾಕಂದ್ರೆ ಅವರು ಹೇಳುವ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ನಡೆಯುವ 24 ಗಂಟೆಗಳಲ್ಲಿ ತೋರಿಸುವುದು ಕೇವಲ 1 ಗಂಟೆಯಲ್ಲಿ ಮಾತ್ರ. chaitra ಅವರು ಮನೆಯಲ್ಲಿ ಆಟವನ್ನು ಹತ್ತಿರದಿಂದ ನೋಡಿದವರು. ಯಾರು ಹೊರ ಹೋಗುತ್ತಾರೆ ಹಾಗೂ ಯಾರು ಗೆಲ್ತಾರೆ ಎಂಬುದು ಅವರಿಗೆ ಚೆನ್ನಾಗಿ ಗೊತ್ತು. ಹೀಗಾಗಿ ಕಪ್ ಯಾರು ಗೆಲ್ಲಬಹುದು ಎಂದು ಕರ್ನಾಟಕದ ಜನತೆ ಕಾತುರರಾಗಿ ಕಾಯ್ತಾ ಇದ್ದಾರೆ. ಫ್ರೆಂಡ್ಸ್, ನಿಮ್ಮ ಪ್ರಕಾರ chaitra ಅವರ ಈ ಹೇಳಿಕೆ ನಿಜವಾಗುತ್ತಾ ಅಥವಾ ಇಲ್ವಾ ಅನ್ನೋದನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.